ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಬಿಜೆಪಿಯ ಆರ್.ಆರ್.ನಗರದ ಶಾಸಕ ಮುನಿರತ್ನ ಅವರ ಪ್ರಕರಣವನ್ನು ಖಂಡಿಸಿ ಬೆಂಗಳೂರು ಪೋಲಿಸ್ ಕಮೀಷನರ್ ದಯಾನಂದ್ ಅವರ ನೇತೃತ್ವದಲ್ಲಿ ಡಿಸಿಪಿ ಗಿರೀಶ್ ಹಾಗೂ ಎಸಿಪಿ ಚಂದನ್ ಅವರ ತನಿಖಾ ತಂಡ ಎಸ್ಐಟಿ ನೇಮಕ ಮಾಡಲು ಒತ್ತಾಯಪಡಿಸಲಾಯಿತು.
ಆರ್ ಆರ್ ನಗರ ಶಾಸಕ ಮುನಿರತ್ನರವರು ಹಿಂದೆ ಎಸ್ ಸಿ ಜನಾಂಗ ಮತ್ತು ಒಕ್ಕಲಿಗ ಸಮುದಾಯದ ಅವಹೇಳನಕಾರಿಯಾಗಿ ಮಾತಾಡಿದ್ದನ್ನ ನಾವೆಲ್ಲವೂ ಕೂಡ ನೋಡಿದ್ದೇವೆ. ಈಗ ಈತನ ಕರ್ಮಕಾಂಡ ಬಯಲಾಗಿದೆ. ಈತ ಮಹಿಳೆಯರನ್ನ, ಅದರಲ್ಲೂ ಕೂಡ ವಿಶೇಷವಾಗಿ ಹೆಚ್ ಐ ವಿ ಸೋಂಕಿತ ಮಹಿಳೆಯರನ್ನ ತಮ್ಮ ರಾಜಕೀಯ ಕಡುವೈರಿಗಳಿಗೆ ವಿರುದ್ಧವಾಗಿ, ಯಾರು ತನಗೆ ವಿರುದ್ಧವಾಗಿ ನಿಂತಿರ್ತಾರೆ ಗುತ್ತಿಗೆದಾರರು ಮತ್ತು ಕಾರ್ಯಕರ್ತರು ಮತ್ತು ರಾಜಕಾರಣಿಗಳು, ಅವ್ರನ್ನ ಮಣಿಸೋದಕ್ಕೋಸ್ಕರ, ಅವ್ರನ್ನ ಮಟ್ಟ ಹಾಕೋದಕ್ಕೋಸ್ಕರ ಹೆಚ್ ಐ ವಿ ಸೋಂಕಿತ ಮಹಿಳೆಯರನ್ನ ಒಂದು ಹನಿ ಟ್ರ್ಯಾಪ್ ಮೂಲಕ ಅವ್ರನ್ನ ಕೆಡವಿ ಹಾಕಿ ಅವ್ರನ್ನ ರಾಜಕೀಯವಾಗಿ ಮುಡಿಸು ಮುಗಿಸುವಂಥ ಷಡ್ಯಂತ್ರವನ್ನು, ಒಂದು ಪೈಶಾಚಿಕ ಕೃತ್ಯವನ್ನು ಮುನಿರತ್ನ ಮಾಡ್ಕೊಂಡು ಬಂದಿರುವಂಥದ್ದು ಸಾಮಾಜಿಕ ಕಾ ಸಾರ್ವಜನಿಕರು ತಲೆ ತಗ್ಗಿಸುವಂಥ ಕೆಲಸವಾಗಿದೆ. ಈ ಕೂಡಲೇ ಸರ್ಕಾರ ಈ ಒಂದು ಅಸಹಾಯಕ ಮಹಿಳೆಯರನ್ನ, ಅವರು ಒಂದು ಏನು ಸೋಂಕಿತರಾಗಿರ್ತಾರೆ, ತಮ್ಮ ದೈಹಿಕವಾಗಿ ಕುಗ್ಗೋಗಿರ್ತಾರೆ, ಮಾನಸಿಕವಾಗಿ ಕುಗ್ಗೋಗಿರ್ತಾರೆ, ಅಂಥ ಮಹಿಳೆಯರನ್ನ ಆಸೆ ಆಮಿಷಗಳನ್ನು ಒಡ್ಡಿ ಈ ರೀತಿಯಾದಂಥ ಒಂದು ದುಷ್ಕೃತ್ಯಕ್ಕೆ ಕೈ ಹಾಕಿರುವುದನ್ನ ದ ಸರ್ಕಾರ ಗಮನಿಸಿ ಈ ಕೂಡಲೇ ಅವರ ವಿರುದ್ಧ ಒಂದು ಎಸ್ ಐ ಟಿ ಟೀಮ್ನ ಒಂದು ಸಮರ್ಥವಾದಂಥ ಪಾರದರ್ಶಕತೆಯಿಂದ ತನಿಖೆ ಮಾಡುವಂಥ, ಬೆಂಗಳೂರಿಗೆ ಉದಾಹರಣೆಗೆ ಬೆಂಗಳೂರಿನಲ್ಲಿ ದರ್ಶನ್ ಕೇಸ್ನ ತನಿಖೆ ಮಾಡಿದಂಥ ನಿಷ್ಠಾವಂತ ಅಧಿಕಾರಿಯಾದಂಥ ದಯಾನಂದ್ ಅವರ ನೇತೃತ್ವದಲ್ಲಿ ಎ ಸಿ ಪಿ ಚಂದನ್ ಹಾಗೂ ಗಿರೀಶ್ ನಾಯ್ಕ್ ಅವರವರ ಒಂದು ತಂಡವನ್ನು ರಚನೆ ಮಾಡಿ ಎಸ್ ಐ ಟಿ ಟೀಮ್ನ ಒಂದು ರಚನೆ ಮಾಡಿ ಈ ಒಂದು ಪ್ರಕರಣದ ತನಿಖೆ ನಡೆಸಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಒತ್ತಾಯಿಸ್ತಾ ಇದ್ದೇವೆ. ನೋಡಿ ಸ್ವಾಮಿ, ಇದಕ್ಕೆ ಅಂತಲೇ ರಾಜಕಾರಣಿಗಳನ್ನ ಮಟ್ಟ ಹಾಕೋದಕ್ಕೆ ಅಂತಲೇ ದಾಸರಹಳ್ಳಿಯಲ್ಲಿ ಒಂದು ಫ್ಲಾಟ್ನ ಖರೀದಿಸಿ ಅಲ್ಲಿ ಒಂದು ಸುಸಜ್ಜಿತವಾದ ಕ್ಯಾಮ್ರಾಗಳನ್ನು ಇಡುವಂಥ ಒಂದು ಕೊಠಡಿಯನ್ನು ನಿರ್ಮಾಣ ಮಾಡಿ ಆ ಕೊಠಡಿಗೆ ಈ ಒಂದು ಮಹಿಳೆಯರನ್ನ ಕಳಿಸ್ಕೊಟ್ಟು ಅಲ್ಲಿ ಒಂದು ಪ್ರತಿಯೊಂದು ಗೋಡೆಗಳಲ್ಲೂ ಕೂಡ ವಾಲ್ ಇದು ವಾಲ್ ಪ್ಲೇಟ್ ಇರ್ಬೋದು, ಗಡಿಯಾರಗಳಿರ್ಬೋದು ಮತ್ತು ಸ್ವಿಚ್ ಬಾಕ್ಸ್ಗಳಲ್ಲಿರ್ಬೋದು, ಇನ್ನಿತರ ಪರಿಕರಕಣಗಳಲ್ಲಿ ಒಂದು ರಹಸ್ಯವಾದ ಕ್ಯಾಮ್ರಾಗಳನ್ನು ಅಳವಡಿಸಿ ಈ ರೀತಿಯಾದ ಹನಿ ಟ್ರ್ಯಾಪ್ ಮಾಡುವಂಥದ್ದನ್ನ ಈ ಮುನಿರತ್ನ ಮಾಡ್ಕೊಂಡು ಬಂದಿದ್ದು ದುರಂತವಾದಂಥದ್ದು. ಮತ್ತು ಈ ರೀತಿಯಾದಂಥ ರಹಸ್ಯ ಕ್ಯಾಮರಾಗಳ ಮೂಲಕ ಅಲ್ಲಿ ಒಂದು ಏನು ಒಂದು ಟಿ ವಿ ಚಾನೆಲ್ಗಳು ಇರುತ್ತೆ, ಅಲ್ಲಿ ಹೀಗೆ ಯಾರನ್ನ ಹನಿ ಟ್ರ್ಯಾಪ್ ಮಾಡೋಕ್ಕೆ ಮಹಿಳೆಯರನ್ನ ಕಳಿಸ್ಕೊಟ್ಟಿರ್ತಾರೆ. ಅವರು ಲೈಂಗಿಕ ಕ್ರಿಯೆಯಲ್ಲಿ ತೊಡಗಿಸ್ಕೊಂಡಂಥ ಫೋಟೋ ವಿಡಿಯೋಗಳನ್ನ ಅಲ್ಲಿ ಕೂತಿ ನೋಡುವಂಥ ಒಬ್ಬ ವಿಕೃತ ಕಾಮಿ ಮುನಿರತ್ನ ಆಗಿದ್ದಾನೆ, ಒಬ್ಬ ರಕ್ತ ಪೀಪಾಸು ಮುನಿರತ್ನ ಆಗಿದ್ದಾನೆ, ಒಬ್ಬ ಕ್ರೂರತನದ ರಾಜಕಾರಣಿ ಮುನಿರತ್ನ ಆಗಿದ್ದಾನೆ. ಈ ಕೂಡಲೇ ಈ ರೀತಿಯಾದಂಥ ಪ್ರಕರಣಗಳನ್ನ ಸತ್ಯಾಸತ್ಯತೆಯನ್ನು ಒಂದು ತನಿಖೆ ಮಾಡಿ ಈತನಿಗೆ ಒಂದು ಉಗ್ರವಾದ ಶಿಕ್ಷೆಯನ್ನು ಕೊಡಿಸೋದಕ್ಕೆ ಸರ್ಕಾರ ಮುಂದಾಗಬೇಕು. ಯಾವುದೇ ಒಬ್ಬ ರಾಜಕೀಯ ವ್ಯಕ್ತಿಗಳನ್ನ ವಿರುದ್ಧ ಈ ರೀತಿಯಾದಂಥ ಷಡ್ಯಂತ್ರ ಮಾಡಬಾರ್ದು ಯಾರೂ ಕೂಡ. ಅದೇ ಮುನಿರತ್ನ ಮಾಡ್ಕೊಂಡು ಬಂದಿದ್ದಾನೆ. ಉದಾಹರಣೆಗೆ ಅಶೋಕ್, ಅವರದೇ ಪಕ್ಷದ ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ರವರು ಈತನ್ನ ಕಾಂಗ್ರೆಸ್ಸಿಂದ ಬಿ ಜೆ ಪಿಗೆ ಕರ್ಕೊಂಡು ಹೋದಂಥ ಸಂದರ್ಭದಲ್ಲಿ ಮಂತ್ರಿ ಸ್ಥಾನವನ್ನು ನೀಡುವಲ್ಲಿ ವಿಳಂಬವಾದಾಗ ಆತನಿಗೂ ಕೂಡ ಒಂದು ಈತನ ಬಲಗೈ ಬಂಟನ ಮುಖಾಂತರ ಆತ ಅಶೋಕ್ರವರ ಜನ್ಮದಿನದ ಶುಭಾಶಯಗಳನ್ನು ಕೋರುವಂಥ ನೆಪವನ್ನು ಒಡ್ಡಿ ಆತನಿಗೆ ಕೈಯಲ್ಲಿ ಗ್ಲೌಸ್ ಹಾಕೊಂಡು ಅದರಲ್ಲಿ ಬ್ಲೇಡ್ ಹಾಕೊಂಡು ಒಂದು ಸೋಂಕಿತ ಮಹಿಳೆಯರ ರಕ್ತವನ್ನು ಅಶೋಕ್ರವರ ದೇಹಕ್ಕೆ ಒಂದು ಇಂಜೆಕ್ಟ್ ಮಾಡುವಂಥ ದುಷ್ಕೃತ್ಯವನ್ನು ಸಂಚನ್ನ ಮುನಿರತ್ನ ಮಾಡಿದ್ದಾನೆ. ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರಾದಂಥ ಮಾಜಿ ಸಂಸದರಾದಂಥ ಡಿ ಕೆ ಸುರೇಶ್ ಮತ್ತು ಕುಸುಮ ಹನುಮಂತರಾಯಪ್ಪನವರ ಒಂದು ತೇಜವಧೆ ಮಾಡಲು ಅವರು ಕೂಡ ರಾಜಕೀಯವಾಗಿ ಮುಗಿಸಲು ಈ ರೀತಿಯಾದಂಥ ಸಂಚನ್ನ ರೂಪಿಸಿದ್ದ ಅನ್ನೋದು ಕೂಡ ಬಹಿರಂಗವಾಗಿದೆ. ಈ ಕೂಡಲೇ ಸರ್ಕಾರ ಇವೆಲ್ಲವುದರ ಬಗ್ಗೆ ಸಮಗ್ರವಾದ ತನಿಖೆ ನಡೆಯೋದಕ್ಕೆ ಒಂದು ಸುಸಜ್ಜಿತವಾದಂಥ ಎಸ್ ಐ ಟಿ ಟೀಮ್ನ ರಚನೆ ಮಾಡಿ ಈ ಒಂದು ಒಬ್ಬ ಕಾಮುಕ ವಿಕೃತ ಕಾಮಿನ ಒಂದು ಶಿಕ್ಷೆಗಳ ಒಳಪಡಿಸಬೇಕಂತ ಸಂದರ್ಭದಲ್ಲಿ ಒತ್ತಾಯಪಡಿಸ್ತಾ ಇದ್ದೇವೆ. ಇವರಿಗೆ ಕಾನೂನು ಪ್ರಕಾರವಾಗಿ ನೋಡಿ, ಈ ಒಂದು ಸೋಂಕಿತ ಮಹಿಳೆಯರು, ಎಚ್ ಐ ವಿ ಸೋಂಕಿತ ಮಹಿಳೆಯರು ಪಾಪ ಅಸಹಾಯಕರಾಗಿರ್ತಾರೆ, ದೈಹಿಕವಾಗಿ ಕುಗ್ಗೋಗಿರ್ತಾರೆ. ಇಂಥ ಒಂದು ಅವರ ಒಂದು ಅಸಹಾಯಕತೆಯನ್ನು ಇವನು ದುರುಪಯೋಗ ಪಡಿಸ್ಕೊಂಡು ಅವ್ರಿಗೆ ಆಶ್ರಯ ಕೊಡ್ತೀವಿ ಅಂತ ಹೇಳಿ ತಿಂಗ್ ತಿಂಗಳಿಗೆ ಒಂದು ಹತ್ತು ಸಾವಿರ ಹದಿನೈದು ಸಾವಿರ ರೂಪಾಯಿಯನ್ನು ಕೊಡುವ ಮುಖಾಂತರ ಒಂದು ಇಪ್ಪತ್ತರಿಂದ ಐವತ್ತು ಮಹಿಳೆಯರನ್ನ ಇವನು ಮೇಂಟೈನ್ ಮಾಡ್ತಾ ಇದ್ದಾನೆ. ಇದ್ರ ಬಗ್ಗೆ ಕೂಡ ಸಮಗ್ರವಾದ ತನಿಖೆ ಆಗಬೇಕು. ಮತ್ತು ಇಂಥವನಿಗೆ ಯಾವ ಶಿಕ್ಷೆ ಅಂತ ಅಂತಂದರೆ ಇವನಿಗೆ ಮರಣದಂಡನೆ ಕೊಡಬೇಕು. ಇವನ್ನ ಇನ್ನು ಯಾವ ಶಿಕ್ಷೆ ಕೂಡ ಇದು ಕಡಿಮೆ ಅಲ್ಲ, ಇವನಿಗೆ ಸೂಕ್ತವಾದುದು ಅಂತ ಅಂತಂದರೆ ಗಲ್ಲಿಗೇರಿಸಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯಪಡಿಸ್ತಾ ಇದ್ದೀವಿ. ಎಸ್ ರಾಜೇಶ್, ಮೈಸೂರು ನಗರ ಕಾಂಗ್ರೆಸ್ ವಕ್ತಾರ ಮತ್ತು ಶ್ರೀನಿವಾಸ್ ಕಾಂಗ್ರೆಸ್ ಮುಖಂಡರು ಮತ್ತು ಕುಕ್ರಹಳ್ಳಿ ನಂಜುಂಡಸ್ವಾಮಿಯವರು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿದ್ದೀವಿ.
ನರರಾಕ್ಷಸರ ಕೃತ್ಯ. ಆಮೇಲೆ ಇದು ಹಿಟ್ಲರ್ ಸಂಸ್ಕೃತಿ ಆಗೋಯ್ತು. ಇವ್ನು ಹೇಳ್ದಂಗೆ ಕೇಳಬೇಕು, ಕೇಳಲಿಲ್ಲ ಅಂತ ಅಂದರೆ ಈ ಈ ಕೃತ್ಯ ಮಾಡಿ ಈಗ ಎಚ್ ಐ ವಿ ಸೋಂಕಿತರು ಯಾರು ಬಂದವರೆ ಇವನ ಆಸ್ತಿನೆಲ್ಲ ಮುಟ್ಗೋಲು ಹಾಕೊಂಡು ಆ ಆ ಎಚ್ ಐ ವಿ ಸೋಂಕಿನವ್ರಿಗೆ ಅವನ ಆಸ್ತಿ ಮುಟ್ಗೋಲು ಹಾಕೊಂಡು ಅವ್ರಿಗೆ ಪರಿಹಾರ ಕೊಡಬೇಕು. ಪಾಪ ಅವರು ಮಾನಸಿಕವಾಗಿ ಕುಗ್ಗೋಗಿರ್ತಾರೆ. ಇವನು ಯಾರೋ ಲೀಡ್ರು, ಇವನೇನೋ ಒಳ್ಳೇದು ಮಾಡ್ತಾನೆ ಅಂತ ಬಂದರೆ ಈ ಥರ ಹೆಣ್ಮಕ್ಳನ್ನ ಇಟ್ಕೊಂಡು H I T H I V ಸೋಂಕಿತರನ್ನ ಇಟ್ಕೊಂಡು ಈ ಕೃತ್ಯ ಮಾಡಿರೋದು ಖಂಡನೀಯ. ಇದು ಈತನಿಗೆ ಮರಣದಂಡನೆ ನ್ಯಾಯವಾದ ಶಿಕ್ಷೆ. ಇದು ಬಿ ಜೆ ಪಿ ಆಗಲಿ ಕಾಂಗ್ರೆಸ್ ಆಗಲಿ ಯಾವ ಪಕ್ಷದಲ್ಲೂ ಇಂಥವ್ರು ನಿರಕ್ಕೆ ಬಿಡಬಾರ್ದು. ಇವ್ರು ಎಮ್ ಎಲ್ ಎ ಸ್ಲಿಪ್ನ ಮೊದಲು ತೆಗೆದಾಕಬೇಕು. Thank you.